ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವಾಗ ನಾವು ಕಂಟಿನ್ಯೂಸ್ ಸೀರೀಸ್ ಅಲ್ಲಿ ನೋಡ್ತಾ ಇರುವಂತಹ ಸ್ಟಾಪ್ ಲಾಸ್ ಸೀರೀಸ್ ಅಲ್ಲಿ ಇದ್ದೀವಿ. ಸ್ಟಾಪ್ ಲಾಸ್ ಸೀರೀಸ್ ಅಲ್ಲಿ ನಾವು ಪ್ಯಾಟರ್ನ್ ಅನ್ನು ನೋಡ್ತಾ ಇದ್ದೀವಿ. ಅದ್ರ ಆಲ್ರೆಡಿ ನಾವು ಈಗ ಆಲ್ರೆಡಿ ಮೂರು ಪ್ಯಾಟರ್ನ್ ಅನ್ನ ನೋಡಿದ್ದೀವಿ. ಸೊ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಯಾವ ಪ್ಯಾಟರ್ನ್ ನೋಡಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಕೆಪಾಸಿಟಿ ಸ್ಟಾಪ್ ಲಾಸ್ ಅನ್ನ ನೋಡಿದ್ದೀವಿ. ನಮ್ಮ ಕೆಪಾಸಿಟಿ ಏನಿದೆಯೋ ಆ ಕೆಪಾಸಿಟಿಗೆ ಈಕ್ವಲೆಂಟ್ ಆಗಿ ನಾವು ಸ್ಟಾಪ್ ಲಾಸ್ ಕೊಡುವಂತಹ ಸ್ಟಾಪ್ ಲಾಸ್ ಅನ್ನ ನೋಡಿದ್ದೀವಿ. ಎರಡನೇದು ಸೆಕ್ಯೂರಿಟಿ ಸ್ಟಾಪ್ ಲಾಸ್. ನಮಗೆ ಸೆಕ್ಯೂರಿಟಿಯನ್ನ ಬೇಸ್ ಮಾಡಿ ಇಟ್ಟು, ಅಂದ್ರೆ ಒಂದು ತ ರಕ್ಷಣಾ ಕವಚ ಹಾಕಿ ಅದಾದ್ಮೇಲೆ ಸ್ಟಾಪ್ ಲಾಸ್ ಇಡುವಂತಹ ಸೆಕ್ಯೂರಿಟಿ ಸ್ಟಾಪ್ ಲಾಸ್ ಅನ್ನು ನೋಡಿದ್ವಿ. ಮೂರನೇದಾಗಿ ಬರುವಂತಹ ಸ್ಪಾಟ್ ಸ್ಟಾಪ್ ಲಾಸ್ ಅನ್ನು ನೋಡಿದ್ವಿ. ಅಂದ್ರೆ ಸ್ಪಾಟ್ ಅಲ್ಲಿ ಏನಾಗುತ್ತೋ ಅದು ಈಕ್ವಲೆಂಟ್ ಆಗಿ ನಾವು ಸ್ಟಾಪ್ ಲಾಸ್ ಇಡುವಂಥದ್ದು ಹೇಗೆ, ಅದನ್ನ ಮ್ಯಾನೇಜ್ ಮಾಡೋದು ಹೇಗೆ ಅನ್ನೋದನ್ನು ನಾವು ನೋಡಿ ಆಯ್ತು. ಈಗ ನಾವು ನಾಲ್ಕನೆಯ ಸ್ಟೆಪ್ ಅಲ್ಲಿ ಇದ್ದೀವಿ. ನಾಲ್ಕನೇ ಸ್ಟೆಪ್ಪು ಅಷ್ಟೇ, ಇದು ನಿಮಗೆ ರೇರ್ ಆಗಿ ಕೇಳುವಂತಹ ವಿಚಾರ. ಯಾವ್ದು ಅಂತ ಹೇಳಿದ್ರೆ relationship stop loss. ಈಗ ರಿಲೇಶನ್ಶಿಪ್ ಎಂಟ್ರಿಯನ್ನ ನೀವು ನೋಡಿದ್ದೀರಿ. ಅದೇ ತರ relationship stop loss ಇದು, ಸಾರಿ ಇದು ಎಂಟ್ರಿ ಅಲ್ಲ, relationship stop loss. So relationship stop loss ಅಂದ್ರೆ ಏನು? ಆಸ್ ಯೂಶುವಲ್ ಸಿನ ಸ್ಟಾಪ್ ಲಾಸ್ ಇಡೋದು ಎಲ್ಲಿ? ಪಿ ನೋಡಿಕೊಂಡು. ಪಿಗೆ ಸ್ಟಾಪ್ ಲಾಸ್ ಇಡೋದು ಎಲ್ಲಿ? ಸಿ ನೋಡಿಕೊಂಡು. ಅಂದ್ರೆ ಇಲ್ಲಿ ಪಿಗೆ ಎಂಟ್ರಿ ಸಿಗಬೇಕಾದ್ರೆ, ಅಂದ್ರೆ ಪಿಗೆ ಎಂಟ್ರಿ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಝೋನ್ ಇದೆ, ಝೋನ್ ಬ್ರೇಕ್ ಆಗಿ ಇದು ಎಂಟ್ರಿ ತ ಕೊಡ್ತಾ ಇದೆ ಅಂತ ಆದ್ರೆ, ಪಿ ಎಂಟ್ರಿ ಕೊಡ್ತಾ ಇದೆ ಅಂತ ಆದ್ರೆ, ಆವಾಗ ನಾನು ಸಿ ಅಲ್ಲಿ exit ಮಾಡ್ತೇನೆ. ಅದೇ ರೀತಿ ಸಿ ನಲ್ಲಿ ಎಂಟ್ರಿ ಕೊಡ್ತಾ ಇದೆ ಅಂತ ಆದ್ರೆ ಆವಾಗ ನಾನು ಪಿ ನಲ್ಲಿ exit ಮಾಡ್ತೇನೆ. ಇದನ್ನೇ ಹೇಳೋದು ರಿಲೇಶನ್ಶಿಪ್. ಸೇಮ್ ಥಿಂಗು ನೀವು nifty ಮತ್ತೆ ಬ್ಯಾಂಕ್ nifty ಗೂ ಮಾಡ್ಬೋದು. ಅಂದ್ರೆ ಬ್ಯಾಂಕ್ nifty ಫಾಲ್ ಆಗೋಕ್ಕೆ ಶುರು ಆದಾಗ ನಾನು nifty ನಲ್ಲಿ exit ಮಾಡ್ತೀನಿ, ಅಥವಾ nifty ನಲ್ಲಿ ಎಂಟ್ರಿ ಬರಬೇಕಾದ್ರೆ ನಾನು ಬ್ಯಾಂಕ್ nifty ಯಲ್ಲಿ exit ಆಗ್ತೀನಿ, ಅಥವಾ ಇದೆರಡನ್ನು ನೋಡ್ಕೊಂಡು ಸೆನ್ಸೆಕ್ಸ್ ಅಲ್ಲಿ ನಾನು ಅದ್ರ ಪ್ರಕಾರ ಮಾಡ್ತೀನಿ ಅನ್ನೋದು relationship stop loss ಅಂತ ಹೇಳ್ತಾರೆ. ಒಂದನ್ನ ನೋಡಿ ಇನ್ನೊಂದನ್ನ ಮಾಡ್ಕೊಳ್ಳೋದು. ಅಂದ್ರೆ ಗಂಡನ ಬಿಹೇವಿಯರ್ ನೋಡ್ಕೊಂಡು ಹೆಂಡತಿ ಅಡ್ಜಸ್ಟ್ ಆಗೋದು, ಹೆಂಡತಿ ಬಿಹೇವಿಯರ್ ಅನ್ನು ನೋಡ್ಕೊಂಡು ಗಂಡ ಅಡ್ಜಸ್ಟ್ ಆಗೋದು. ಒಮ್ಮೊಮ್ಮೆ ಗಂಡ ಹೆಂಡತಿ ಇಬ್ರು ಕಚ್ಚಾಡ್ಕೊಳ್ತಾರೆ. ಅಂದ್ರೆ ನಮ್ಗೆ ಉಲ್ಟಾ ಹೊಡೆಯುತ್ತೆ, ಉಲ್ಟಾ ಹೊಡೆಯುತ್ತೆ. ಎಕ್ಸ್ಪೀರಿಯನ್ಸ್ಡ್ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್ ಏನಾಗುತ್ತೆ, ಪಿ ನಲ್ಲಿ ಬ್ರೇಕ್ಔಟ್ ಬಂದು ಹೋಗುತ್ತೆ. ಬ್ರೇಕ್ಔಟ್ ಬಂತಂತ ಹೇಳಿದ್ರೆ ನಾವಿಲ್ಲಿ ಸ್ಟಾಪ್ ಲಾಸ್ ಅನ್ನ ಕೊಡೋದು. ಬ್ರೇಕ್ಔಟ್ ಬರ್ತಿದ್ದಂಗೆ ಎಂಟ್ರಿ ಕೊಡಲ್ಲ. ಬ್ರೇಕ್ಔಟ್ ಈಗ ಪಿ ನಲ್ಲಿ ಬ್ರೇಕ್ಔಟ್ ಆಯ್ತು ಅಂದ್ರೆ ಸ್ಪಾಟ್ ಅಲ್ಲಿ ಬ್ರೇಕ್ಔಟ್ ಆಯ್ತು, ಪಿ ನಲ್ಲಿ ಬ್ರೇಕ್ಔಟ್ ಮೇಲೆ ಆಯ್ತು. ಬ್ರೇಕ್ಔಟ್ ಆಯ್ತು ಅಂದ್ರೆ ನಾವು ಸಿ exit ಮಾಡ್ಲಿಕ್ಕೆ ರೆಡಿ ಆಗಿದ್ದೀವಿ. ಆದ್ರೆ ಬ್ರೇಕ್ಔಟ್ ಆಗಿದ್ದು ರೀಟೆಸ್ಟ್ ಬರಬೇಕಾದ್ರೆ ನಾವು ಸಿ ಅನ್ನ ಅಟ್ಲೀಸ್ಟ್ ಕಾಸ್ಟ್ ಟು ಕಾಸ್ಟ್ಗೋ exit ಮಾಡ್ಕೊಳ್ಳೋದು.
ಇದನ್ನ ನಾವೇನ್ ಹೇಳ್ತೀವಿ, relationship stop loss ಅಂತ ಹೇಳ್ತೀವಿ. ಅಂದ್ರೆ ಒಂದು ಕಡೆ ಒಂದು ಆಕ್ಷನ್ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಪ್ರತಿಬಿಂಬವಾಗಿ ಇನ್ನೊಂದು ಕಡೆ ಇನ್ನೊಂದು ಆಕ್ಷನ್ ನಡೆಯುತ್ತೆ ಅನ್ನೋ ಒಂದು ಮನ್ಸ್ ಮನಸ್ಥಿತಿ. ಸೊ ಇಲ್ಲಾದಾಗ ಅಲ್ಲಾಗುತ್ತೆ ಅಂತ. ಆದ್ರೆ ಇಲ್ಲಿ ಯಾವ್ದಾದ್ರು ಎಂಟ್ರಿ ಸಿಗ್ತಾ ಇದೆ ಅಂತ ಆದ್ರೆ ಅಲ್ಲಿ ನಮಗೆ ಸ್ಟಾಪ್ ಲಾಸ್ ಹೊಟ್ ಆಗ್ತಾ ಇದೆ ಅನ್ನೋದು ಅರ್ಥ. ಆದ್ರೆ ಇದನ್ನ ನಾವು ಉಲ್ಟಕ್ಕೆ ಯೂಸ್ ಮಾಡ್ತೀವಿ. ಹೇಗೆ? ಅಲ್ಲಿ ಸ್ಟಾಪ್ ಲಾಸ್ ಇಟ್ಟಾದ ಮೇಲಿಂದ ನಾವು ಅಲ್ಲಿ ಹೋಗಿ ಎಂಟ್ರಿ ಮಾಡಕ್ ಹೋಗ್ತೀವಿ, ಅದು ತುಂಬಾ ತಪ್ಪು. ಫಾರ್ ಎಕ್ಸಾಂಪಲ್ ಏನ್ ಮಾಡ್ತೀವಿ ನಾವು ರಿಟೇಲರ್ಸ್ಗಳಂದ್ರೆ, ಯಾವುದೋ ಒಂದು ಸಿ ನಲ್ಲಿ ಒಂದು ಸ್ಟಾಪ್ ಲಾಸ್ ಇಟ್ಟಿರ್ತೀವಿ. ನಮ್ದು ಸ್ಟಾಪ್ ಲಾಸ್ ಹಿಟ್ ಆಯ್ತಂತಾದ್ರೆ ನಾವು ಸಡನ್ ಆಗಿ ಸಿ ಬಿಟ್ಟು ಪಿ ನಲ್ಲಿ ಹೋಗಿ ಎಂಟ್ರಿ ಮಾಡ್ತೀವಿ. ಪಿ ನಲ್ಲಿ ಹೋಗಿ ಎಂಟ್ರಿ ಮಾಡ್ತಿದ್ದಂಗೆ ಏನಾಗುತ್ತೆ, ನಮ್ಗೆ ಅದು ಪಿ ರೀಟೆಸ್ಟ್ ಬರುತ್ತಾ, ರೀಟೆಸ್ಟ್ ಬಂದಾಗ ತಿರ್ಗಾ ಅಲ್ಲಿ ಸ್ಟಾಪ್ ಲಾಸ್ ಆಗುತ್ತೆ. ಇಲ್ಲೂ ಸ್ಟಾಪ್ ಲಾಸ್ ತಗೊಂಡಿರ್ತೀವಿ, ಇಲ್ಲೂ ಸ್ಟಾಪ್ ಲಾಸ್ ತಗೊಂಡಿರ್ತೀವಿ. ಎಂಟ್ರಿ ಮಾಡಬಾರ್ದು, ಆದ್ರೆ ನಾವು ಎಂಟ್ರಿ ಮಾಡಕ್ ಹೋಗ್ತೀವಿ, ಇಲ್ಲೇನಾಗುತ್ತೆ ಸ್ಟಾಪ್ ಲಾಸ್ ಆಗುತ್ತೆ. ಅದು ಮಾಡಬಾರ್ದು. ನಾವು ಹೇಳೋದು ನಿಮಗೆ ಸ್ಟಾಪ್ ಲಾಸ್ ಕೊಡೋದಕ್ಕೆ ಬೇಕಾಗ ರಿಲೇಶನ್ಶಿಪ್ ಎಂಟ್ರಿಲಿ ನಾನು ಹೇಳಿದ ರೀತಿ ಬೇರೆ ಇದೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಅದಕ್ಕೂ ಇದಕ್ಕೂ ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಇದು ಸ್ಟಾಪ್ ಲಾಸ್ಗೆ ಏನಂತ ಹೇಳಿದ್ರೆ ಅಲ್ಲೊಂದು ಸರ್ಟೇನ್ ಪ್ಲೇಸ್ ಅನ್ನ ಬ್ರೇಕ್ ಆಗ್ತಾ ಇದೆ ಅಂತ ಆದ್ರೆ ಇನ್ನು ಅದ್ರದ್ದು ಮೂಮೆಂಟಮ್ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಅವಾಗ ನಾನು ಇದನ್ನ ಬಿಡ್ತೀನಿ ಅಂತ. ಇನ್ ಕೆಲವರು ಒಂದು ರೂಲ್ಸ್ ಮಾಡ್ಕೊಂಡಿರ್ತಾರೆ, ಓಪನಿಂಗ್ ಓಪನಿಂಗ್ ಅನ್ನ ದಾಟಿ ಕ್ಲೋಸ್ ಕೊಟ್ರೆ ಯಾವ್ದ್ರಲ್ಲಿ ಪುಟ್ ಆಪ್ಷನ್ ಅಲ್ಲಿ ನಾನು ಸಿ ಅನ್ನ exit ಮಾಡ್ತೀನಿ. ಸೇಮ್ ಥಿಂಗ್ ಸಿ ನಲ್ಲಿ ಕೊಟ್ರೆ ಪಿ ನಲ್ಲಿ exit ಮಾಡಿ. ಇದೊಂದು ಸರ್ಟನ್ ರೂಲ್ ನಾನು ಹೇಳಿದ್ದು. ಈ ರೂಲ್ಸ್ ಬೇಸಲ್ಲಿ ಅಲ್ಲಿ ಈ ರೀತಿ ಆದರೆ ಇಲ್ಲಿ ನಾನು ಈ ರೀತಿ ಮಾಡ್ತೀನಿ ಅನ್ನೋದು relationship stop loss. So ಈ ಸ್ಟಾಪ್ ಲಾಸ್ ಬಗ್ಗೆನೂ ನೀವು ಗಮನ ಕೊಡ್ಬೋದು, ಯಾಕೆಂದ್ರೆ ಕೆಲವರು ಎರಡನ್ನು ನೋಡ್ಕೊಂಡು ಮಾಡ್ತಾ ಇರ್ತಾರೆ. ಸೊ that ಎರಡು ಚಾರ್ಟ್ ಅನ್ನು ಅಬ್ಸರ್ವ್ ಮಾಡ್ತಾ ಮಾಡ್ಬೇಕಾದ್ರೆ ಸಮ್ ಟೈಮ್ಸು ಪ್ರೈಸ್ ಆಕ್ಷನ್ ನಮ್ಗೆ ಅಲ್ಲೂ ಇಲ್ಲೂ ಈಕ್ವಲೆಂಟ್ ಇರ್ಬೇಕಾದ್ರೆ ನಮ್ಗೆ ಅದು ಕೆಲವು ಸಲ ಅರ್ಥ ಆಗದೆ ಇದ್ದಾಗ, ನಮ್ಗೆ ಇದೀಗ ಬ್ರೇಕ್ಔಟ್ ಆಗುತ್ತೋ ಆಗಲ್ವೋ ಅಂತ ಅರ್ಥ ಆಗದೆ ಇದ್ದಾಗ, ಸ್ಟ್ರೆಂತ್ ಇದೆಯೋ ಇಲ್ವೋ ಅಂತ ಅರ್ಥ ಆಗದೆ ಇರ್ಬೇಕಾದ್ರೆ ಎರಡು ಚಾರ್ಟ್ ಅನ್ನ ನೋಡ್ಬೇಕಾದ್ರೆ ನಮ್ಗೆ ಅರ್ಥ ಆಗುವಂತಹ ಸಿಚುವೇಶನ್ಸ್ಗಳು ಬರುತ್ತೆ. ಆ ರೀತಿಯಲ್ಲಿ ಇದು ವರ್ಕ್ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ತಿಳಿಸಿ. ಸೊ ಏನಾರು ಡೌಟ್ಸ್ಗಳಿದ್ರೆ ಟೆಲಿಗ್ರಾಮಲ್ಲಿ ತಿಳಿಸಿ ಅಂತ ಹೇಳಿ ಈ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.